ಸೊ ಗೆಳೆಯರೇ, ಈಗ ನಾವು ಈಗ ಬನಿಹಾಲ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ಸೊ ಇಲ್ಲಿ ಎದುರುಗಡೆ ನೀವು ನೋಡಿದ್ರೆ ಬೃಹತ್ ಆಕಾರದ ಭಾರತದ ಧ್ವಜಸ್ತಂಭ, ಒಂದು ಐವತ್ತಲ್ಲ ಒಂದು ಎಪ್ಪತ್ತು ಎಂಬತ್ತು ಫೀಟ್ ಅಷ್ಟು ಹೈಟ್ ಇದೆ. ಅದರ ಹಿಂದೆಗಡೆ ನೋಡಿ ಏನಿದೆ, ಪರ್ವತಗಳ ಶ್ರೇಣಿ, ಕಾಶ್ಮೀರ ಕಣಿವೆಗಳ ಪರ್ವತ ಶ್ರೇಣಿ ಹಿಂದ್ಗಡೆ ನೋಡ್ಬೋದು. ಸೊ ಇಲ್ಲೆಲ್ಲ ಕಾರ್ಗಳು. ಈಗ ಜಸ್ಟ್ ನಮಗೆ ಐದು ನಿಮಿಷದಲ್ಲಿ ಟ್ರೈನ್ ಮಿಸ್ ಆಯಿತು. ಯಾಕಂದ್ರೆ ನಾವು ಆ, ಇಲ್ಲಿ ಉಧಂಪುರಿಂದ ಬಂದ್ವಲ್ಲ, ಅಲ್ಲಿ ನಡುವೆ ಟ್ರಾಫಿಕ್ ಜಾಮ್ ಆದ ಸಲುವಾಗಿ ಜಸ್ಟ್ ನಾವು ಬಂದು ಒಂದು ಪ್ಲಾಟ್ಫಾರ್ಮ್ ಏರ್ಬೇಕಂದ್ರೆ ಅಲ್ಲಿ ಅವಾಗೆ ಟ್ರೈನ್ ಮಿಸ್ ಆಯಿತು. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಟ್ರೈನು ಮೂರು ಗಂಟೆಗಿದೆ. ಇಲ್ಲಿಂದ ನಾವು ಶ್ರೀನಗರ್ಗೆ ಹೋಗ್ಬೇಕು. ಸೊ ಇಲ್ಲಿ ಏನೋ ಒಂದು ಸಿಂಪಲ್ ರೈಲ್ವೆ ಸ್ಟೇಷನ್ ಇದೆ, ಜಾಸ್ತಿ ಏನು ಇಲ್ಲಿ ಫೆಸಿಲಿಟೀಸ್ ಇಲ್ಲ. ಸೊ ಇದು ರೈಲ್ವೆ ಸ್ಟೇಷನ್ ಟೈಮ್ ಟೇಬಲ್. ಇಲ್ಲಿ ಇದು ಬುಕ್ಕಿಂಗ್ ಆಫೀಸ್ ನೋಡ್ಬೋದು. ಉರ್ದು ಅಲ್ಲಿ ಬರೆದಿದೆ, ಯಾಕಂದ್ರೆ ನಮ್ಮಲ್ಲಿ ಹೆಂಗೆ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್, ಇಲ್ಲಿ ಉರ್ದು ಫಸ್ಟ್ ಲ್ಯಾಂಗ್ವೇಜ್. ಸೊ ಇದು ಟೈಮ್ ಟೇಬಲ್ಲು. ಸೊ ಈ ಥರ ಈ ಕಡೆ ಬಂದರೆ ಇಲ್ಲಿ ಬುಕ್ಕಿಂಗ್ ಆಫೀಸು. ಸೊ ಇದು ರೈಲ್ವೆ ಸ್ಟೇಷನ್ ಒಳಗಡೆ ಪ್ಲಾಟ್ಫಾರ್ಮ್ ನಂಬರ್ ಒನ್. ಜಸ್ಟ್ ಇಲ್ಲಿ ಬಂದ ತಕ್ಷಣ ನಮಗೆ ಕಾಣೋದು ಹಿಂದ್ಗಡೆ ಮನೆಗಳು ಕಾಣ್ತಾ ಇದೆ ನೋಡಿ. ಇದೇ ಕ್ವಾರ್ಟರ್ಸ್, ರೈಲ್ವೆ ಕ್ವಾರ್ಟರ್ಸ್. ಸ್ಟೇಷನ್ ಪಕ್ಕದಲ್ಲೇ ರೈಲ್ವೆ ಸ್ಟೇ ಕ್ವಾರ್ಟರ್ಸ್ ಇದೆ. ಅದರ ಹಿಂದ್ಗಡೆ ಸುಂದರ ದೃಶ್ಯ, ಗುಡ್ಡಗಳು, ಕಾಶ್ಮೀರ ಕಣಿವೆ ಗುಡ್ಡಗಳು ನೋಡಿ ಹಿಂದ್ಗಡೆ. ಸೊ ಈ ಕಡೆನೂ ಅಷ್ಟೇ ನೋಡಿ. Okay, so very fantastic view. So ಈ ಕಡೆನೂ ಹಂಗೆ ಇದೆ ನೋಡಿ, ಸೂಪರ್. ಸೊ ಈಗ ನಾವಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ಟೂಗೆ ಹೋಗ್ಬೇಕು. ಅದು ಮೂರು ಗಂಟೆಗೆ ಇದೆ ಟ್ರೈನ್. ಸೊ ನೋಡೋಣ ಮುಂದೆ ಏನಾಗುತ್ತೆ.